ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಖಾಸಗಿ ಶಾಲಾ ವಾಹನ ಮತ್ತು ಸರ್ಕಾರಿ ಸಾರಿಗೆ ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದ್ದರಿಂದ ಮೂರು ಜನ ವಿದ್ಯಾರ್ಥಿಗಳ ಕಾಲು ಕಟ್ಟಾಗಿದ್ದು, ಇಬ್ಬರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಇನ್ನು ಹಲವು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿವೆ.
ಸಾಬ್ರೆ, ಮೂರು ಹುಡುಗರು ಕಾಲು ಗಾಡಿಯಾಗ ಬಿದ್ದಾವ್ರಿ. ನಾನೇ ಕಿತ್ತಿ ಕಿತ್ತಿ ಹಾಕಿನಿ.
ಆ ಹುಡುಗರ ಕಾಲು ನಾನು ಕಳ್ಸಿಲ್ಲ ಆಂಬುಲೆನ್ಸ್.
ನೀವು ಕಳ್ಸಿರಿ, ನಾವು ಕಿತ್ತಿ ಹಾಕಿದ್ವಿ, ನಮಗ್ ಕಾಣಕ್ಕಾಗಲ್ಲ. ಆ ಹುಡುಗರ ಪರಿಸ್ಥಿತಿ ನೋಡೋದು ನಾವು. ಸಣ್ಣ ಹುಡುಗರು, ಯಾರು ಹುಡುಗರು ಆದ್ರೆ ಅಷ್ಟೇ ನಮ್ಗೆ ಭಾಳ ನೋವು ಆಕತ್ತದ. ದಯವಿಟ್ಟು ನಮ್ಮ ಮಕ್ಕಳಿಲ್ಲ ಆದ್ರೂ ನಾವು ಯಾಕೆ ಇದು ಮಾಡಕತ್ತೀವಿ? ಪ್ಲೀಸ್ ದಯವಿಟ್ಟು ಅದನ್ನ
ಮಾನ್ವಿ ತಾಲೂಕಿನ ಕಪ್ಪಗಲ್ ಹಳ್ಳದ ಬಳಿ ಈ ಘಟನೆ ನಡೆದಿದೆ. ಮಾನ್ವಿ ಪಟ್ಟಣದ ಲೋಯೋಲಾ ಶಿಕ್ಷಣ ಸಂಸ್ಥೆಗೆ ಸೇರಿದ ಶಾಲಾ ವಾಹನವಾಗಿದ್ದು, ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಶಾಲೆಗೆ ತೆರಳುತ್ತಿದ್ದ ಶಾಲಾ ವಾಹನಕ್ಕೆ ಮಾನ್ವಿ ಪಟ್ಟಣದಿಂದ ರಾಯಚೂರು ಕಡೆಗೆ ತೆರಳುತ್ತಿದ್ದ ಕೆಎಸ್‌ಆರ್‌ಟಿಸಿ ಬಸ್ ಮುಖಾಮುಖಿ ಡಿಕ್ಕಿಯಾಗಿದೆ. ಅಪಘಾತದಲ್ಲಿ ಮೂರು ಜನ ವಿದ್ಯಾರ್ಥಿಗಳ ಕಾಲು ಮುರಿದು ಹೋಗಿದ್ದು, 7 ವರ್ಷದ ಸಮರ್ಥ ಹಾಗೂ 12 ವರ್ಷದ ಶ್ರೀಕಾಂತ ಮೃತಪಟ್ಟಿದ್ದಾರೆ. ಇನ್ನು ಬಸ್ನಲ್ಲಿದ್ದ 40 ಜನರ ಪೈಕಿ 23 ಜನರಿಗೆ ಹಾಗೂ 17 ಜನ ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿದೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿ ನಿತೀಶ್ ಕೆ ಭೇಟಿ ನೀಡಿ ಬಳಿಕ ನಗರದ ರಿಮ್ಸ್ ಆಸ್ಪತ್ರೆಗೆ ತೆರಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ರಸ್ತೆ ಅಪಘಾತಕ್ಕೆ ಸಂಬಂಧಿಸಿದಂತೆ ಸಿಎಂ ಅವರು ದೂರವಾಣಿ ಮೂಲಕ ಕರೆ ಮಾಡಿ ಮೃತಪಟ್ಟ ಇಬ್ಬರಿಗೆ ಕೆಎಸ್‌ಆರ್‌ಟಿಸಿ ಕಡೆಯಿಂದ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಇನ್ನು ಗಂಭೀರ ಗಾಯಗೊಂಡ ವಿದ್ಯಾರ್ಥಿಗಳಿಗೆ 3 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ. ಅಪಘಾತದಲ್ಲಿ ಮೂರು ಜನರ ಸ್ಥಿತಿ ಗಂಭೀರವಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು. ಸ್ಥಳಕ್ಕೆ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್, ಎಂಎಲ್ಸಿ ಶಶೀಲ್ ಜಿ ನಮೋಶಿ ಇವರು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಕುರಿತು ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಣ್ಣ ರತ್ನಗಳು ಅಂತ ರತ್ನಗಳು ಕೈ ಕಾಲು ಹೋಗಿ 0-0 ಕ್ಲಾಸ್ಗಳು. ಸರ್, DC ಬರ್ಲಿ ಸರ್, DC ಬರ್ಲಿ, ವೇಟ್ ಅಂತ DC ಕರೆಸ್ರಿ ಸರ್. ಖಾಲಿ ಇದಾರೆ ಅವ್ರು. ನಾವು ರಿಪೋರ್ಟ್ ಮಾಡಿಸ್ತೀವಿ. DCP ಅವರು, DC ಸಾಹೇಬರು, DC ಆಫೀಸ್ನಾಗ ಯಾರ ಎಲ್ಲಿ?
ಹೆಂಗೇನಪ್ಪ ಎಂತ ಬರ್ರಾಗುತ್ತೆ. ಫೋನ್ ಮಾಡಕ್ಕೆ ಯಾರಿಗನ್ನ? ನಿಮ್ಮವ್ರಿಗೆ. ಯಾವ ಹುಡುಗಿ ಪಾಪ ಇಲ್ಲಿಗೆ ಬರ್ತಾನ. ತಾಯಿಗೆಲ್ಲ ಅಲ್ಲೂ ಉದ್ರಿ ಹೋಗ್ಯಾಗ.
ಇಲ್ಲ, ಈ ಬಸ್ಸಿನವ್ರು ಜಾಸ್ತಿ ಆಯ್ತು, ಜಂಪ್ ತಪ್ಸಕ್ ಹೋಗಿ ಈ ಕಡೆ ಬಂದ.
ಏನ?
ಸ್ವಲ್ಪ ಜಲ್ದಿ ಬಾ ಅಂತ ಹೇಳ್ರಿ.